ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ವಿಘ್ನೇಶಾಯ ನಮಃ. ವಕ್ರತುಂಡ ಮಹಾಕಾಯ ಬಾಲಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಭಾದ್ರಪದ ಮಾಸದ ಶುಕ್ಲಪಕ್ಷದ ತೃತೀಯ ದಿವಸ ರುದ್ರದೇವರ ಪತ್ನಿಯಾದ ಪಾರ್ವತೀ ದೇವಿಯು ಆರಾಧನೆಗೊಳ್ಳುವ ಪರ್ವಕಾಲ. ಇಂದು ಪಾರ್ವತೀ ದೇವಿಯು ತವರು ಮನೆಗೆ ಆಗಮಿಸುತ್ತಾಳೆ. ಪಾರ್ವತೀ ದೇವಿಗೆ ತವರು ಮನೆ ಎಂದರೆ ಅದುವೇ ಹಿಮಾಲಯ ಪರ್ವತ. ಕೈಲಾಸದಿಂದ ಹಿಮಾಲಯ ಪರ್ವತಕ್ಕೆ ಆಗಮಿಸಿದ ಪಾರ್ವತೀ ದೇವಿಯು ಭಾರತ ದೇಶದಲ್ಲಿರುವ ಭಕ್ತರ ಮನೆ ಮನೆಗಳಿಗೂ ಕೂಡ ಆಗಮಿಸುತ್ತಾಳೆ. ಆದ್ದರಿಂದ ಗೌರಿ ತದಿಗೆ ದಿವಸ ಪಾರ್ವತೀ ದೇವಿಯನ್ನು ನಾವು ಮನೆಗೆ ಸ್ವಾಗತ ಮಾಡಿಕೊಳ್ಳಬೇಕು. ನಮ್ಮ ಮನೆಗೆ ಆಗಮಿಸಿದ ಗೌರಿ ದೇವಿಯು ಸಕಲ ವಿಧವಾದ ಸಂಪತ್ತುಗಳನ್ನು ಕರುಣಿಸಿ ತೆರಳುತ್ತಾಳೆ. ಗೌರಿ ತದಿಗೆ ದಿವಸ ಗೌರಿ ದೇವಿಗೆ ಬಾಗಿನ ನೀಡುವುದನ್ನು ಯಾರೊಬ್ಬರೂ ಕೂಡ ಮರೆಯಬಾರದು. ಅದರಂತೆ ಬೊಗಸೆಯಲ್ಲಿ ನೀರನ್ನು ತುಂಬಿಕೊಂಡು ಗೌರಿ ದೇವಿಗೆ ಇದಮರ್ಘ್ಯಂ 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 ಎಂದು ಅರ್ಘ್ಯವನ್ನು ಪ್ರದಾನ ಮಾಡಬೇಕು. ಭಾದ್ರಪದ ಮಾಸದ ಶುಕ್ಲಪಕ್ಷದ ಚೌತಿಯು ಗಣೇಶನ ಆರಾಧನೆಯ ಪರ್ವಕಾಲ. ಕಲಿಯುಗದಲ್ಲಿ ದುರ್ಗೆ ಹಾಗೂ ಗಣಪತಿ ಈ ಇಬ್ಬರು ದೇವತೆಗಳು ಬಹಳ ಬೇಗ ವರವನ್ನು ನೀಡುತ್ತಾರೆ. ನವರಾತ್ರಿಯಲ್ಲಿ ದುರ್ಗೆಯನ್ನು ಆರಾಧಿಸುವಂತೆ ಭಾದ್ರಪದ ಮಾಸದಲ್ಲಿ ಗಣಪತಿ ದೇವರನ್ನು ಆರಾಧನೆ ಮಾಡಬೇಕು. ಕೆಂಪು ಬಟ್ಟೆ ಉಟ್ಟಿರುವ, ಕೆಂಪು ಮಾಲೆಯನ್ನು ಧರಿಸಿರುವ, ಕೆಂಪು ದೇಹವನ್ನು ಹೊಂದಿರುವ, ಆನೆಯ ಸೊಂಡಿಲಿನಿಂದ ಸುಂದರವಾಗಿ ಕಂಗೊಳಿಸುವ, ಪಾಶ, ದಂತ, ಅಂಕುಶ, ಅಭಯ ಮುದ್ರೆಗಳನ್ನು ಧರಿಸಿರುವ ಗಣಪತಿ ದೇವರನ್ನು ಹೃದಯದಲ್ಲಿ ಧ್ಯಾನ ಮಾಡಬೇಕು. ಭಕ್ತರ ಮನೆ ಮನೆಗಳಿಗೆ ಆಗಮಿಸಿ ಭಕ್ತರ ಕಷ್ಟ ಸಂಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಅವರೆಲ್ಲರ ಅಭೀಷ್ಟಗಳನ್ನು ಪೂರೈಸುವುದಕ್ಕಾಗಿ ತಾಯಿಯಂತೆ ಮಗನಾದ ಗಣಪತಿ ದೇವರು ಕೂಡ ನಮ್ಮ ಮನೆಗೆ ಆಗಮಿಸುತ್ತಾರೆ. ಗಣೇಶ ಚತುರ್ಥಿ ಈ ದಿವಸ ಪ್ರಾರಂಭ ಮಾಡುವ ಸತ್ಕಾರ್ಯಗಳಿಗೆ ಯಾವುದೇ ವಿಘ್ನಗಳು ಬರುವುದಿಲ್ಲ. ಗುರುರಾಯರ ಭಕ್ತರಾದ ತಾವು ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಪ್ರಾರಂಭ ಮಾಡಲು ಗಣೇಶ ಚತುರ್ಥಿಯು ಮಹಾಪರ್ವಕಾಲ. ಇದು ನಿಮಗೆ ಶ್ರೇಷ್ಠ ಪರ್ವಕಾಲ.
ಅಥವಾ ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಇಂದಿನ ದಿನ ತಾವು ಯಥಾಶಕ್ತಿ ದಾನ ಮಾಡಿದರೆ, ಭೂದಾನ ಮಾಡಿದರೆ ಅದಕ್ಕೂ ಕೂಡ ಗಣಪತಿ ದೇವರು ವಿಶೇಷವಾಗಿ ಅನುಗ್ರಹವನ್ನು ನೀಡುತ್ತಾರೆ. ಅಥವಾ ಬೇರೆ ಯಾವುದೇ ಒಳ್ಳೆಯ ಕೆಲಸ ಮಾಡಿದರೂ ಅದಕ್ಕೆ ಗಣಪತಿ ದೇವರ ಅನುಗ್ರಹ ಇದ್ದೇ ಇರುತ್ತದೆ. ಗಣೇಶ ಚತುರ್ಥಿಯ ಪರ್ವಕಾಲದಲ್ಲಿ ಗಣಪತಿ ದೇವರಿಗೆ ಇದಮರ್ಘ್ಯಂ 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 ಎಂದು ಬೊಗಸೆಯಲ್ಲಿ ನೀರನ್ನು ತುಂಬಿ ಅರ್ಘ್ಯವನ್ನು ನೀಡುವುದನ್ನು ಯಾರೊಬ್ಬರೂ ಕೂಡ ಮರೆಯಬೇಡಿ. ಮಣ್ಣಿನ ವಿಗ್ರಹದಲ್ಲಿ ಗಣೇಶನನ್ನು ಪೂಜಿಸುವಂತೆ ಆ ವಿಗ್ರಹದ ಪಕ್ಕದಲ್ಲಿ ಒಂದು ಕಲಶವನ್ನು ಇಟ್ಟು, ಕಲಶದ ಮೇಲೆ ತೆಂಗಿನಕಾಯಿಯನ್ನು ಇಟ್ಟು ಅಲ್ಲಿ ಗಣಪತಿಯನ್ನು ಆವಾಹನೆ ಮಾಡಿ ಪೂಜಿಸುವುದನ್ನು ಕೂಡ ಯಾರೊಬ್ಬರೂ ಕೂಡ ಮರೆಯಬೇಡಿ. ಪೂಜೆಯನ್ನು ಮಾತ್ರ ಮಾಡಿದರೆ ಸಾಕು, ಹೋಮ ಹವನಗಳನ್ನು ಅಧಿಕಾರವಿದ್ದವರು ಮಾತ್ರ ಮಾಡಬೇಕು. ನಿಮ್ಮ ಯಾವುದಾದರೂ ಕಾರ್ಯವು ಅರ್ಧಕ್ಕೆ ನಿಂತಿದ್ದರೆ ಆನೆಗುಡ್ಡೆ ಗಣಪತಿಗೆ ಹರಕೆಯನ್ನು ಹೊತ್ತುಕೊಳ್ಳಿರಿ. ನಿಮ್ಮ ಕೆಲಸವು ಆಗ ಸರಾಗವಾಗಿ ನಡೆಯುತ್ತದೆ. ಬೆಂಗಳೂರಿನಲ್ಲಿ ವಾಸ ಮಾಡುತ್ತಿರುವ ಸಾಧಕರು ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಸೇವೆಯನ್ನು ಸಲ್ಲಿಸಿರಿ. ಅಥವಾ ಪೂರ್ಣಪ್ರಜ್ಞ ವಿದ್ಯಾಪೀಠ ಮೊದಲಾದ ಸನ್ನಿಧಾನ ಇರುವ ಸ್ಥಳಗಳಿಗೆ ತೆರಳಿ ಗಣಪತಿ ದೇವರಿಗೆ ರಂಗಪೂಜೆಯನ್ನು ನೀಡಿ ಗಣಪತಿ ದೇವರನ್ನು ಆರಾಧಿಸಿರಿ. ನಿಮಗೆಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಶುಭಮಸ್ತು. ಶ್ರೀಕೃಷ್ಣಾರ್ಪಣಮಸ್ತು.